ತುಂಬ ಬೇಸರ ಏನಪ್ಪ ಅಂತ ಹೇಳಿದ್ರೆ, ನಮಗೆ ಪ್ರತಿ ಶುಕ್ರವಾರ ಎಂಟರಿಂದ ಹತ್ತು ಸಿನಿಮಾಗಳು ರಿಲೀಸ್ ಆಗ್ತಾ ಇದ್ದಾವೆ. ಸೊ ನಮಗೇನಂದರೆ ಜನ ನೋಡಬೇಕು ಸಿನಿಮಾಗಳು, ಹೆಚ್ಚು ಹೆಚ್ಚು ನಮ್ಮ ಕನ್ನಡ ಸಿನಿಮಾಗಳು ಹೆಸರು ಮಾಡಬೇಕು, ಸಕ್ಸಸ್ ಸಿಗಬೇಕು ಅನ್ನೋ ಆಸೆ. ಗಮನಿಸ್ಬೋದು, ಲಾಸ್ಟ್ ವೀಕು ಎಂಟು, ಅದಕ್ಕಿಂತ ಮುಂಚೆ ಎಂಟು, ಈಗ ನೆಕ್ಸ್ಟ್ ವೀಕು ಎಂಟು, ಈ ಥರ ಸಿನಿಮಾಗಳು ಬ ರಿಲೀಸ್ ಆಗ್ತಾನೆ ಇದ್ದಾವೆ. ಎಲ್ಲಿ ಎಡವುತ್ತಾ ಇದ್ದೀವಿ ಅನ್ನೋದು ಗೊತ್ತಾಗ್ತಾ ಇಲ್ಲ. ನಿಮಗೆ ಏನಾದ್ರು ಅರ್ಥ ಆಗ್ತಿದೆಯಾ ಅಂತ ಹೇಳಿ.
ಇದು ಎಲ್ಲರೂ ಕ್ಲೂಲೆಸ್ ಅನ್ಕೋತೀನಿ ಈ ವಿಚಾರದಲ್ಲಿ.
ಹ್ಮ್
I mean ಎಲ್ರಿಗೂ ಗೊತ್ತು ಬಟ್ ಗೊತ್ತಿಲ್ಲ ಅನ್ನೋ ಹಂಗಂತಾರಲ್ಲ, ಗೊತ್ತು ಬಟ್ ಗೊತ್ತಿಲ್ಲ ಅಂತಾರಲ್ಲ, ಆ ಥರ ಸಿಚುವೇಶನ್ ಅಂತ.
ಹ್ಮ್ ಇಮಿಡಿಯೇಟ್ ನಾವು
ಸಿ ಎಮ್ ನಾನು ತುಂಬ ಚಿಕ್ಕವನು ಇದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕೆ, ಬಟ್ ಸ್ಟಿಲ್
ಹ್ಮ್
ಅಂದರೆ ಈಗ ನಾವು ಎಷ್ಟು ಟಗರು ಪಲ್ಯ ರಿಲೀಸ್ ಮಾಡಿ ಒಂದು ಒಂದು ಲಾಸ್ಟ್ ಅಕ್ಟೋಬರ್ ರಿಲೀಸ್ ಮಾಡಿದ್ದು.
ಹ್ಮ್
ಅಲ್ಲೂ ಏನು ಈಗ ನಾನು ಅದು ನನ್ನ ನಂದು ಫಸ್ಟ್ ಥಿಯೇಟ್ರಿಕಲ್ ಸಿನಿಮಾ ಟಗರು ಪಲ್ಯ, ಬಟ್ ಜನ ಅಕ್ಸೆಪ್ಟ್ ಮಾಡ್ಕೊಂಡ್ರಲ್ಲ.
ಹ್ಮ್ ಹ್ಮ್ ಹೌದು.
ಸೊ ಬಹುಶಃ ನಾವು ಏನಾದ್ರು ಒಳ್ಳೆ ಕಂಟೆಂಟ್ ಕೊಡೋದ್ರಲ್ಲಿ ಎಡುತ್ತಾ ಇದೀವ ಅಂತ ಒಂದು ಅದು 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 ಯಾವತ್ತೂ ನಾವು ಆತ್ಮವಿಮರ್ಶೆ ಮಾಡ್ಕೊಳ್ಳೇಬೇಕು.
ಹ್ಮ್
ನಾವು ಆ್ಯಸ್ ಆ್ಯಸ್ ಎನ್ ನಾವು ಮೇಕರ್ಸ್ ಆಗಿ ನಾವು ಒಳ್ಳೆ ಕಂಟೆಂಟ್ ಕೊಡ್ತಾ ಇದ್ದೀವಿ ಅಂತ ನಾವು ಪ್ರಶ್ನೆ ಮಾಡ್ಕೋಬೇಕು.
ಹ್ಮ್
ಆಮೇಲೆ ಆಡಿಯನ್ಸ್ ಕೂಡ ಕನ್ನಡದಲ್ಲಿ ಒಳ್ಳೆ ಸಿನಿಮಾ ಬಂದಾಗ ಅವರು ನೋಡಿ ಪ್ರೋ ಬೆಂಬಲ ಕೊಡಬೇಕು.
ಓಕೆ. ಟಗರು ಪಲ್ಯ ಸಿನಿಮಾಗೆ ನಿಮಗೆ ದರ್ಶನ್ ಸರ್ ಅವರ ಸಾಥಿತ್ತು, ಈ ಅವ್ರ ಬೆಂಬಲ ಆಯ್ತು, ಅವ್ರು ಬಂದಿದ್ರು, ಈವೆಂಟಲ್ಲೆಲ್ಲ ಇದ್ರು, ಅದೆಲ್ಲ ಅದೆಲ್ಲ ಎಷ್ಟು ಖುಷಿ ಕೊಟ್ಟಿತ್ತು ನಿಮಗೆ ಅಂತ?
ಅವ್ರ ಡೆಫಿನೆಟ್ಲಿ ಒಬ್ಬರು ಸೂಪರ್ ಸ್ಟಾರು ಸಿಗ್ತಾರೆ. ಅವ್ರು ಅದು ಅಲ್ಲದೆ ನಮ್ಮ ಇಕ್ಕಟ್ಟು ಸಿನಿಮಾನೆಲ್ಲ ಈ ತುಂಬ ನಾನು ಏಳೆಂಟು ಸಲ ನೋಡೇನ್ರಿ ಅಂತಂದಿದ್ರು.
ಹ್ಮ್ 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 ಹ್ಮ್
ಅಂದರೆ ನಾನು ಅವ್ರು ಜಾಸ್ತಿ ನಾನು ಭೇಟಿ ಮಾಡಿದ್ದಿಲ್ಲ, ಅದು ಅಲ್ಲೇ ಆ್ಯಕ್ಚುಲಿ ಅಷ್ಟು ಚೆನ್ನಾಗಿ ಮಾತಾಡ್ಸಿದ್ದು ಅವ್ರನ್ನ.
ಹ್ಮ್ ಓಕೆ.
ಸೊ ಅದೆಲ್ಲ ಡೆಫಿನೆಟ್ ಅಲ್ವ, ಯಾರು ಇದು ಮಾಡಿದ್ರು ಒಬ್ಬರು ಸೂಪರ್ ಸ್ಟಾರ್ ಹಂಗೆ ಹೇಳ್ತಾರೆ ಡೆಫಿನೆಟಾಗಿ ಖುಷಿ ಆಗುತ್ತೆ.
ಹ್ಮ್ ಓಕೆ, ಈ ಸತಿ ಈವೆಂಟ್ಗಳಿಗೆ ಯಾರೆಲ್ಲ ಬರಬಹುದು ಅಂತ ಹೇಳಿ ಸಾಥ್ ಕೊಡೋದು?
ಗೊತ್ತಿಲ್ಲ, ಎಲ್ಲ ನೋಡಬೇಕು ಎಲ್ಲ.
ಓಕೆ, ಡೈರೆಕ್ಟರ್ಗಳ ಬಗ್ಗೆ ಹೇಳಿ, ಅವರಿಬ್ಬರು ಡೈರೆಕ್ಟರ್ಗಳು ಪ್ರತಿಭಾವಂತರು, ನಿಮ್ಮ ಅವ್ರ ಬಗ್ಗೆ ಮಾತಾಡೋದಾದ್ರೆ.
ಎಸ್ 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 ಅವ್ರು ಮುಂಚೆ ವೆಬ್ ಸೀರೀಸ್ ಮಾಡಿದರು.
ಹ್ಮ್
ಆ್ಯಕ್ಚುಲಿ ಫಸ್ಟ್ ಕ ಕನ್ನಡದಲ್ಲಿ ಒಂದು ಆ ವೆಬ್ ಸೀರೀಸ್ ಇದನ್ನು ಮಾಡಿ ಶುರು ಮಾಡಿದರು, ಲೂಸ್ ಕನೆಕ್ಷನ್ ಅಂತ.
ಹ್ಮ್ ಹ್ಮ್
ಆವಾಗ ನಂತರ ಇನ್ನೊಂದು ವೆಬ್ ಸೀರೀಸ್ ಮಾಡಿದರು, ಹೇಟಿ ರೋಮಿಯೋ ಅಂತ, ಇದು ಸಖತ್ ಸ್ಟುಡಿಯೋಗೇ. ಮತ್ತು ಇವರು ಶಿವಣ್ಣ ಅವ್ರದ್ದು ಬ ಶಿವಣ್ಣ ಅವ್ರ ಮಗಳು ಶ್ರೀಮುತ್ತು ಸಿನಿ ಸರ್ವಿಸ್ ಅಂತ ಒಂದು ಬ್ಯಾನರ್ ಮಾಡಿದರು.
ಹ್ಮ್ ಹ್ಮ್
ಸೊ ಆ ಬ್ಯಾನರ್ಗೆ ಇವ್ರು ಡೈರೆಕ್ಟ್ ಮಾಡಿದರು ಅದು, ಮತ್ತು ಸಖತ್ ಸ್ಟುಡಿಯೋ ಸರಿ.
ಹ್ಮ್ ಓಕೆ.
ಅದಾದ ನಂತರ ಫಸ್ಟ್ ಸಿನಿಮಾ ಮಾಡಿದ್ದು ಆ್ಯಕ್ಚುಲಿ ಇಕ್ಕಟ್ಟಲ್ಲಿ.
ಹ್ಮ್
ಸೊ ಇಕ್ಕಟ್ಟಲ್ಲಿ ನಮ್ಮ ಅವರ ಸಂಬಂಧ ಬಿಲ್ಡ್ ಆಯಿತು ತುಂಬ ಚೆನ್ನಾಗಿ. ಸೊ ನೆಕ್ಸ್ಟು ಓಕೆ ಇನ್ನೇನಾದ್ರು ಮಾಡೋಣ ಅಂತ ಅಂತಿರ್ಬೇಕಾದ್ರೆ ಆ್ಯಕ್ಚು ಈ ಪ್ರಾಜೆಕ್ಟ್ ತೊಗೊಂಡ್ವಿ.
ಹ್ಮ್ hmm
I mean C again ನೀವು ಹೇಳಿದ್ರಲ್ಲ ಆವಾಗಲೇ, ಈಗ ಈಗ ಇಕ್ಕಟ್ಟು ಸಿನಿಮಾ ನಾವು ಒಂದು ಮನೇಲಿ ಮಾಡಿ ಸಿನಿಮಾ ಇಡೀ ಒಂದು ಇಪ್ಪ ಟ್ವೆಂಟಿ ತರ್ಟಿ ಮನೇಲಿ ಇಡೀ ಸಿನಿಮಾ ಎರಡು ಗಂಟೆ ಕಾಲ ನಡೆಯುತ್ತೆ.
ಹ್ಮ್ ಹ್ಮ್
ಸೊ ಈ ಥರ ಯಾರೋ ಒಬ್ಬರು ಡೈರೆಕ್ಟ್ರು ನಮ್ಮ ಇಂಡಸ್ಟ್ರೀಲಿ ಯಾರೋ ಒಬ್ಬರು ಮಾಡಿದ್ದಾರೆ ಅಂತಂದಾಗ ಎಷ್ಟು ಜನ ಬಂದು ಅವ್ರಿಗೆ ಆಫರ್ ಕೊಟ್ಟರು ಕೇಳಿ.
ಹ್ಮ್ ಹ್ಮ್ ಹೌದು.
ನೀವು ಕೇಳಿದ್ರಲ್ವ ಈಗ ಮುಂಚೆ, ಅಂದರೆ ಯಾಕೆ ಏನು ನೋಡಿದೆ ಅಂದರೆ ಆ ಥರ ನಾನು ಆ ಥರದ್ದೇನೋ ಮಾಡಿದ್ದಾರೆ ಅಂತಂದರೆ, ಲೋ ಬಜೆಟಲ್ಲಿ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ, ಇವ್ರು ಬಜೆಟ್ ಕೊಟ್ಟರು ಇನ್ನೇನೋ ಮಾಡ್ಬೋದಲ್ವಾ ಅಂತ ಅಂತ ಯಾರೋ ಪ್ರೊಡ್ಯೂಸರ್ಸ್ ನಾಲ್ಕು ಜನ ಅಪ್ರೋಚ್ ಮಾಡಬೇಕಲ್ವಾ, ಅದು ಮಾಡಿಲ್ಲ ಅಥವಾ ಅದು ಆಗ್ತಿಲ್ಲ.
ಮಾಡ್ಬೋದು ಯೋಚನೆ ಮಾಡೋರಿಲ್ಲ. ಹೌದೌದು.
I mean ಹೇಳ್ತಾ ಇರೋದು ಅದು ಆಗಬೇಕು ಅಂತ ಹೇಳ್ತಾ ಇರೋದು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.